ಕುರ್ಚಿ ಫೈಟ್ ಏನಿಲ್ಲ ಕುರ್ಚಿ ಫೈಟು ಮಾಧ್ಯಮದಲ್ಲಿದೆ ಅದೇನಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಆ ತೀರ್ಮಾನ ಮಾಡೋರ್ಗೂ ಸಹ ಎಲ್ಲರೂ ಸಹ ಕಾಯಬೇಕಾಗುತ್ತೆ ನಾನು ಸಮಯ ಕೇಳಿರೋದು ಯಾವ ವಿಚಾರ ಅವರು ಸಮಯ ಕೇಳಿದ ಯಾವ ವಿಚಾರ ಭಾಳ ನಮ್ಮ ವಿಚಾರಗಳು ಅಲ್ಲಿ ನಾನೊಬ್ಬ ವರ್ಕಿಂಗ್ ಕಮಿಟಿ ಸದಸ್ಯ ಹರಿಯಾಣದ ಉಸ್ತುವಾರಿ ವಹಿಸಿರ್ತೀನಿ ವಹಿಸಿದ್ದೀನಿ ಹದಿನಾಲ್ಕನೇ ತಾರೀಕು ನಾವು ರಾಮ್ಲೀಲಾದಲ್ಲಿ ದೊಡ್ಡ ಚೋರಿ ವಿರುದ್ಧ ಒಂದು ದೊಡ್ಡ ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ ರಾಮ್ಲೀಲಾ ಮೈದಾನದಲ್ಲಿ ಈ ವಿಚಾರಗಳೆಲ್ಲ ಭಾಳಷ್ಟು ವಿಚಾರಗಳು ಚರ್ಚೆ ಮಾಡಲಿಕ್ಕೆ ಹೋಗ್ತೀವಿ ರಾಜ್ಯದ ವಿಚಾರದಲ್ಲಿ ನಾವು ಚರ್ಚೆ ಮಾಡಲಿಕ್ಕೆ ಹೋಗೋಲ್ಲ ನಾನು ಚರ್ಚೆ ಮಾಡೋದೇ ಇಲ್ಲ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ಸಿ ಎಲ್ ಪಿಯ ಸಭೆ ಅದಕ್ಕೆ ಅಬ್ಸರ್ವರ್ಸ್ ಬಂದಿದ್ದರು ಅಬ್ಸರ್ವರ್ಸ್ ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಅದರ ಮೇಲೆ ಹೈಕಮಾಂಡು ಮತ್ತು ಸಿ ಎಲ್ ಪಿ ತೀರ್ಮಾನ ಆಗಿದೆ ಏನಾದರೂ ತೀರ್ಮಾನ ಆಗಬೇಕಂದ್ರೆ ಆ ಒಂದು ಮಧ್ಯದಲ್ಲಿ ಆಗಬೇಕವಿನ ಬಾಕಿದೆಲ್ಲ ಹೂ ಹಾಪ ವ್ಯಾಪಾರ ಅಂತ ನಾನು ಒಪ್ಪೋಗ್ತಾ ಇರಲಿಲ್ಲ ಐದು ಜನ ಮತ್ತು ಮಟ್ಟಿಗೆ ಮಾತಾಗಿರ್ಬೋದು ಆದರೆ ಅದರ ತೀರ್ಮಾನ ಆಗಿರ್ತಕ್ಕಂಥದ್ದು ಹೈಕಮಾಂಡು ಮತ್ತು ಸಿ ಎಲ್ ಪಿ ಮಧ್ಯದಲ್ಲಿ ಆ ಥರ ತೀರ್ಮಾನ ಆಗಿದೆ ಇವರು ಸಿ ಎಲ್ ಪಿಗಿನಲ್ಲಿ ಹೇಳ್ಬೋದು ಇತ್ತಲ್ಲ ಈ ಥರ ತೀರ್ಮಾನ ಆಗಿದೆ ಅಂತೇಳಿ ಆದ್ದರಿಂದ ಪಕ್ಷಕ್ಕೆ ಎಲ್ಲರೂ ಸಹ ದುಡಿದಿದ್ದಾರೆ ದೊಡ್ಡ ದೊಡ್ಡ ಎಲ್ಲ ನಾಯಕರು ಎಲ್ಲ ಕಾರ್ಯಕರ್ತರು ದುಡಿದಿದ್ದಾರೆ ಆದ್ದರಿಂದ ನಾವು ಈಗಿನ ಕಾಲಘಟ್ಟದಲ್ಲಿ ಯಾವ ಪರಿಸ್ಥಿತಿಯಲ್ಲಿದ್ದೀವಿ ಅದನ್ನು ಗಂಭೀರವಾಗಿ ಯೋಚನೆ ಮಾಡಿ ಮಾಡಬೇಕೆ ವಿನಃ ಇದು ಪವರ್ ಸ್ಟ್ರಗಲ್ ಆಗಬಾರ್ದು ಅಲ್ಲ ರಾಜಕೀಯವಾಗಿ ಹಲವಾರು ವಿಶ್ಲೇಷಣೆಗಳು ಚಿಂತನೆಗಳು ಬರುತ್ತೆ ಯಾವುದೇ ಸಂದರ್ಭದಲ್ಲಿ ನಾವು ಹೆಚ್ಚಿನ ವಹಿಸಿ ಮಾಡಬೇಕಾಗಿರ್ತಕ್ಕಂಥ ವಿಚಾರ ಇದು ಈ ಈ ಒಂದು ಪ್ರ ಪವರ್ಗೆ ನಾನು ಪವರ್ ಸ್ಟ್ರಗಲ್ ಅಂತ ಹೇಳೋದು ಇದಕ್ಕೆ ನಮ್ಮ ಹಿರಿಯರು ಮಲ್ಲಿಕಾರ್ಜುನ್ ಖರ್ಗೆ ಸಾಬ್ರಿದ್ದಾರೆ ರಾಹುಲ್ ಗಾಂಧಿ ಅವರು ಇದ್ದಾರೆ ಹೈಕಮಾಂಡ್ ಇದೆ ಇವುದು ತೀರ್ಮಾನ ಮಾಡುತ್ತೆ ಅಲ್ಲಿವರೆಗೂ ಎಲ್ಲರೂ ಸಹ ಆದಷ್ಟು ಈಗ ನೀವು ಸಹ ನನ್ನನ್ನು ಏನೇನೋ ಹೇಳಿಸ್ತಾ ಇದ್ದೀರಿ ಆದಷ್ಟು ಮಾಧ್ಯಮದಲ್ಲಿ ಹೋಗೋದು ಕಮ್ಮಿ ಮಾಡಬೇಕು ನಾನು ತೀರ್ಮಾನ ಆಗಿದೆ ಅಲ್ಲಿ ಈಗ ತೀರ್ಮಾನ ತೆಗೆದುಕೊಳ್ಬೇಕಾಗಿರೋದು ಹೈಕಮಾಂಡ್ ಅದನ್ನು ಹೇಳಿ ನಾನು ನಾನು ಏನು ಸಲಹೆ ಕೊಡ್ತೀನಿ ಅಂತ ನಾನು ಕೇಳಿದಾಗ ಸಲಹೆ ಕೊಡ್ತೀನಿ ಈಗಲೇ ಹೇಳ್ಬಿಟ್ರೆ ಅದೆಲ್ಲ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ನೋಡಿ ಖಾರ್ಗೆ ಸಾಹೇಬರು ವೀರಬ್ ಮೊಯ್ಲಿ ಅವರು ರೆಹಮಾನ್ ಖಾನ್ ಬಿಟ್ಟರೆ ನಾನೇ ಹಿರಿಯ ಕಾಂಗ್ರೆಸ್ಗೆ ಇರೋದು ಯಾವುದೇ ಒಂದೇ ಒಂದು ದಿವಸ ಪಕ್ಷ ಬಿಡದೆ ನಿರಂತರವಾಗಿ ಐವತ್ತೊಂದು ವರ್ಷ ಈ ಪಕ್ಷದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಜವಾಬ್ದಾರಿ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಇದೇ ಚಿಕ್ಕಮಗಳೂರಲ್ಲಿ ಇಂದಿರಾ ಗಾಂಧಿ ಚುನಾವಣೆಯಿಂದ ಹಿಡಿದು ಇಲ್ಲಿ ತನಕ ನಿರಂತರವಾಗಿ ಸತತವಾಗಿ ಪಕ್ಷದಲ್ಲಿ ಕೆಲಸ ಮಾಡಿರೋದು ಯಾರಾದ್ರೆ ಅದು ನಾನು ಒಮ್ಮೆ ಅದು ನನ್ನ ಪ್ಯಾಷನ್ ಅಂತ ನೋಡ್ರಿ ನನ್ನ ಉತ್ಸಾಹ ಪಕ್ಷದಲ್ಲಿ ಕೆಲಸ ಮಾಡತಕ್ಕಂಥ ಸರ್ಕಾರ ಅಧಿಕಾರ ಅದೇ ದೊಡ್ಡದು ಅಂತ ಹೇಳಿ ಜನ ಕೆಲವರು ಭಾವಿಸಿರ್ಬೋದು ಅದು ನನಗೆ ಅದು ದೊಡ್ಡದಲ್ಲ ನನ್ನ ಪಕ್ಷ ಬಾಳ ಮುಖ್ಯ ಪಕ್ಷದ ಸಿದ್ಧಾಂತಗಳು ಬಾಳ ಮುಖ್ಯ ಪಕ್ಷಕ್ಕೆ ಪಕ್ಷಕ್ಕೆ ಹಾನಿ ಆಗ್ತಾ ಇದೆ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಸಹ ಯೋಚನೆ ಮಾಡ್ಬೇಕಾಗಿದೆ